ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಭಾರತದ 10 ಪ್ರಮುಖ ಧಾರ್ಮಿಕ ಹಬ್ಬಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಧಾರ್ಮಿಕ ಹಬ್ಬಗಳು ಅಂದರೆ ಪರ್ಟಿಕ್ಯುಲರ್ ಆಗಿ ಆಯಾ ಧರ್ಮದವರು ಆಚರಣೆ ಮಾಡುವಂತಹ ಹಬ್ಬಗಳು. ಭಾರತದ ಮಹಾಪ್ರಾಣ ಭ ರ ತ ದ ಭಾರತದ 10 ಪ್ರಮುಖ, ಪಾಗೆ ರಾವತ್ತಕ್ಷರ, ಮಗೆ ಉ ಪ್ರಮುಖ ಪ್ರಮುಖ ಧಾರ್ಮಿಕ, ಧ ಮಹಾಪ್ರಾಣ ಧಾರ್ಮಿ, ಮಾಗೆ ಅರ್ಕಾವಳಿ ಧಾರ್ಮಿಕ ಧಾರ್ಮಿಕ ಹಬ್ಬಗಳು, ಬಾವತ್ತು ಭ ಹಬ್ಬಗಳು, ರಿಲಿಜಿಯಸ್ ಫೆಸ್ಟಿವಲ್ಸ್ ಅಂತಾರೆ ಇಂಗ್ಲಿಷಲ್ಲಿ. ಭಾರತದ 10 ಪ್ರಮುಖ ಧಾರ್ಮಿಕ ಹಬ್ಬಗಳು. ಧಾರ್ಮಿಕ ಹಬ್ಬಗಳು ಅಂದರೆ ಕೇವಲ ಆಯಾ ಧರ್ಮದವರು ಮಾತ್ರ ಆಚರಣೆ ಮಾಡುವಂತಹ ಹಬ್ಬಗಳು. ಮೊದಲನೇದು ನೋಡಿ, ಒಂದನೇದು ಮಕರ ಸಂಕ್ರಾಂತಿ. ಸಂ ಸಾ ಒಂದ್ ಸೊನ್ನೆ ಸಂ, ಕಾಗೆ ಅರ್ಕಾವಳಿ ಆ ಮಾತ್ರ ಸಂಕ್ರಾಂತಿ, ಮಕರ ಸಂಕ್ರಾಂತಿ. ಇದನ್ನ ಪೊಂಗಲ್ ಅಂತ ಕೂಡ ಹೇಳ್ತಾರೆ. ಪೊಂಗಲ್ ಅಂತ ಕರೆಯುವಂತಹದ್ದು ತಮಿಳುನಾಡಿನಲ್ಲಿ. ಈ ಪೊಂಗಲ್ ಅಥವಾ ಮಕರ ಸಂಕ್ರಾಂತಿ ಹಬ್ಬವನ್ನ ಹಿಂದೂಗಳು ಆಚರಣೆ ಮಾಡ್ತಾರೆ. ಈ ಹಬ್ಬವನ್ನ ಕೇವಲ ಹಿಂದೂಗಳು ಮಾತ್ರ ಆಚರಣೆ ಮಾಡುವಂತಹ ಧಾರ್ಮಿಕ ಹಬ್ಬ ಆಗಿದೆ. ಎರಡನೇದು ಓಣಂ. ಓಣಂ ಹಬ್ಬವನ್ನ ಕೇರಳದಲ್ಲಿ ಆಚರಣೆ ಮಾಡ್ತಾರೆ. ಕೇರಳ ಅಂದ್ರೆ ಮಲಯಾಳಿ ಜನಗಳು ಎಲ್ಲೆಲ್ಲಿದ್ದಾರೆ ಅಲ್ಲೆಲ್ಲ ಕೂಡ ಈ ಓಣಂ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಮೂರನೇದು ಜನ್ಮಾಷ್ಟಮಿ. ಜನ್ಮಾಷ್ಟಮಿ ಅಂದ್ರೆ ಕೃಷ್ಣ ಹುಟ್ಟಿದ ದಿನ, ಕೃಷ್ಣ ಜನ್ಮಾಷ್ಟಮಿ ಅಂತ ಕೂಡ ಹೇಳ್ತಾರೆ. ಈ ಹಬ್ಬವನ್ನ ಹಿಂದೂಗಳು ಆಚರಣೆ ಮಾಡ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನ ಕೇವಲ ಹಿಂದೂಗಳು ಮಾತ್ರ ಆಚರಣೆ ಮಾಡ್ತಾರೆ. ಇನ್ನು ನಾಲ್ಕನೆಯ ಧಾರ್ಮಿಕ ಹಬ್ಬ ಅಂದ್ರೆ ಅದು ಹೋಳಿ. ಈ ಹೋಳಿ ಹಬ್ಬವನ್ನು ಕೂಡ ಹಿಂದೂಗಳು ಆಚರಣೆ ಮಾಡ್ತಾರೆ. ಇದೊಂದು ಧಾರ್ಮಿಕ ಹಬ್ಬ ಆಗಿದೆ. ಐದನೇದು ಈಸ್ಟರ್. ಈಸ್ಟರ್ ಎನ್ನುವಂತಹದ್ದು ಕ್ರಿಶ್ಚಿಯನ್ ಮತ ಬಾಂಧವರು ಆಚರಣೆ ಮಾಡುವಂತಹ ಹಬ್ಬ ಆಗಿದೆ. ಇದೊಂದು ಧಾರ್ಮಿಕ ಹಬ್ಬ. ಆರನೇದು ಧಾರ್ಮಿಕ ಹಬ್ಬ ಮಹಾಶಿವರಾತ್ರಿ. ಈ ಹಬ್ಬವನ್ನ ಹಿಂದೂಗಳು ಆಚರಣೆ ಮಾಡ್ತಾರೆ. ಶಿವನನ್ನ ಪೂಜೆ ಮಾಡುವುದು ಈ ಹಬ್ಬದ ವಿಶೇಷತೆ. ಇನ್ನು ಏಳನೆಯ ಧಾರ್ಮಿಕ ಹಬ್ಬ ಅಂದ್ರೆ ಅದು ದುರ್ಗಾ ಪೂಜೆ. ನೋಡಿ, ಧಾರ್ಮಿಕ ಹಬ್ಬ ದುರ್ಗಾ ಪೂಜೆ. ಈ ಹಬ್ಬವನ್ನ ಉತ್ತರ ಪ್ರದೇಶ ಅಂದ್ರೆ ನಾರ್ತ್ ಇಂಡಿಯನ್ಸ್ ದುರ್ಗಾ ಪೂಜೆ ಅಂದರೆ ನಮ್ಮ ಸೌತಲ್ಲಿ ಇದನ್ನು ದಸರಾ ಅಂತ ಕರೀತಾರೆ ಅಥವಾ ನವರಾತ್ರಿ ಅಂತ ಕರೀತಾರೆ. ಎಲ್ಲ ಕೂಡ ಒಂದೇನೆ. ದುರ್ಗಾ ಪೂಜೆ, ದಸರಾ, ನವರಾತ್ರಿ ಎಲ್ಲ ಕೂಡ ಒಂದೇ. ಇದೊಂದು ಹಿಂದೂ ಧರ್ಮದವರು ಆಚರಣೆ ಮಾಡುವಂತಹ ಧಾರ್ಮಿಕ ಹಬ್ಬ. ಇನ್ನು ಎಂಟನೇದು ಈದ್ ಉಲ್ ಫಿತರ್. ಈದ್ ಉಲ್ ಫಿತರ್ ಈ ಹಬ್ಬವನ್ನ ಮುಸ್ಲಿಂ ಬಾಂಧವರು ಆಚರಣೆ ಮಾಡ್ತಾರೆ. ಇದೊಂದು ಮುಸ್ಲಿಂ ಬಾಂಧವರ ಧಾರ್ಮಿಕ ಹಬ್ಬ ಆಗಿದೆ. ಇನ್ನೊಂದು ಒಂಬತ್ತನೆಯದು ರಂಜಾನ್. ಈ ರಂಜಾನ್ ಹಬ್ಬವನ್ನ ಮುಸ್ಲಿಂ ಬಾಂಧವರು ಆಚರಣೆ ಮಾಡ್ತಾರೆ. ಈ ಒಂದು ಹಬ್ಬವನ್ನ ಸುಮಾರು ಒಂದು ತಿಂಗಳು ಉಪವಾಸ ಇದ್ದು ಈ ಹಬ್ಬ ಆಚರಣೆ ಮಾಡ್ತಾರೆ. 10ನೇದು ದೀಪಾವಳಿ. ದೀಪಾವಳಿ ಆಚರಣೆ ಮಾಡುವಂತಹದ್ದು ಹಿಂದೂ ಮತದವರು. ಇದೊಂದು ಹಿಂದೂ ಧರ್ಮದವರು ಆಚರಣೆ ಮಾಡುವ ಧಾರ್ಮಿಕ ಹಬ್ಬ. 11ನೇದು ನೋಡಿ, ಬುದ್ಧ ಪೂರ್ಣಿಮಾ. ಇದೊಂದು ಧಾರ್ಮಿಕ ಹಬ್ಬ ಆಗಿದೆ. ಈ ಹಬ್ಬವನ್ನು ಬೌದ್ಧ ಮತದವರು ಆಚರಣೆ ಮಾಡ್ತಾರೆ. ಹೀಗೆ ಭಾರತದಲ್ಲಿ ಧಾರ್ಮಿಕ ಹಬ್ಬಗಳು ಆಚರಣೆಯಲ್ಲಿವೆ. ಬನ್ನಿ, ಮತ್ತೊಮ್ಮೆ ಎಲ್ಲ ಹಬ್ಬಗಳ ಬಗ್ಗೆ ತಿಳ್ಕೊಳ್ಳೋಣ. ಮಕರ ಸಂಕ್ರಾಂತಿ ಅಥವಾ ಪೊಂಗಲ್, ಎರಡನೇದು ಓಣಂ, ಮೂರನೇದು ಜನ್ಮಾಷ್ಟಮಿ, ನಾಲ್ಕು ಹೋಳಿ, ಈಸ್ಟರ್, ಮಹಾಶಿವರಾತ್ರಿ ಆರು, ಏಳು ದುರ್ಗಾ ಪೂಜೆ ಅಥವಾ ದಸರಾ ನವರಾತ್ರಿ, ಎಂಟು ಈದ್ ಉಲ್ ಫಿತರ್, ಒಂಬತ್ತು ರಂಜಾನ್, 10 ದೀಪಾವಳಿ, ಇನ್ನೊಂದು ಬುದ್ಧ ಪೂರ್ಣಿಮಾ. ಇದಾಗಿದೆ ಧಾರ್ಮಿಕ ಹಬ್ಬಗಳು.